ನಮಸ್ತೆ. ಆಸೆ ಪಡು ಸಾಧಿಸು ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಇನ್ನೂ ಸ್ವಲ್ಪ. ಚಾಪ್ಟರ್ ಹೆಸರೇ ಇನ್ನೂ ಸ್ವಲ್ಪ ಅಂತ. ಓಕೆ, ಏನು ಇನ್ನೂ ಸ್ವಲ್ಪ? ನಾವು ಯಾರೇ ಆಗಿರಲಿ ಏನೇ ಆಗಿರಲಿ ನಮ್ಮೆಲ್ರಿಗೂ ಕೂಡ ಎಲ್ಲರಲ್ಲೂ ಕೂಡ ಇರೋ ಅಂಥ ಒಂದು ಅಂಶ ಏನಂದರೆ ಇನ್ನೂ ಸ್ವಲ್ಪ. ಏನು ಇನ್ನೂ ಸ್ವಲ್ಪ? ಎಲ್ಲದರಲ್ಲೂ ಇನ್ನೊಂದು ಸ್ವಲ್ಪ, ಕರೆಕ್ಟಾ? ಹೇಗೆ ಅಂತ ನಾವಿಲ್ಲಿ ಎಕ್ಸಾಂಪಲ್ಸ್ ನೋಡ್ತಾ ಹೋಗೋಣ. ನಾವು ದುಡ್ಡು ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ. ನಾವು ದುಡ್ಡು ಮಾಡ್ತಾ ಇದ್ದರೆ ನಮಗೆ ಇನ್ನೂ ಒಂದು ಸ್ವಲ್ಪ ದುಡ್ಡು ಮಾಡೋಣ ಅಂತ ಅನಿಸುತ್ತೆ. ಎಷ್ಟೇ ಮಾಡಿದರೂ ಇನ್ನೊಂದು ಸ್ವಲ್ಪ ಅಂತ ಅನಿಸುತ್ತೆ. ನಾವು ಅಧಿಕಾರ ಸಿಕ್ಕಿದ್ರೆ ನಮಗೆ, ಓಕೆ, ಒಂದು ಪೊಸಿಷನ್ ಅಂತ ಇದ್ದರೆ ಇನ್ನೊಂದು ಪೊಸಿಷನ್ಗೆ ಹೋಗೋಣ ಅಂದರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗೋಣ ಅಂತ ಅನಿಸುತ್ತೆ. ನಾವು ಆಸ್ತಿಗಳನ್ನು ಮಾಡ್ತಾ ಇದ್ದರೆ, ಓಕೆ, ಇನ್ನೊಂದು ಸ್ವಲ್ಪ ಆಸ್ತಿ ಮಾಡೋಣ ಅಂತ ಅನಿಸುತ್ತೆ. ನಾವು ಪ್ರೀತಿನ ಹೆಚ್ಚು ಮಾಡ್ತಾ ಇದ್ದರೆ ಇನ್ನೊಂಚೂರು ಪ್ರೀತಿಸೋಣ ಅಂತ ಅನಿಸುತ್ತೆ. ಇನ್ನೊಂಚೂರು ಪ್ರೀತಿಸೋಣ ಅನ್ಸಲ್ಲ, ಇನ್ನೊಂಚೂರು ಪ್ರೀತಿ ಬೇಕು ಅನಿಸುತ್ತೆ. ಓಕೆ, ಜ್ಞಾನ ನಮಗೆ ಜ್ಞಾನ ಸಂಪಾದನೆ ಮಾಡೋದು ನಮ್ಮ ಒಂದು ಆಸೆ ಆಗಿದ್ದರೆ ಇನ್ನೊಂಚೂರು ಜ್ಞಾನ ಸಂಪಾದನೆ ಮಾಡೋಣ ಅಂತ ಅನಿಸುತ್ತೆ. ಸೊ ಫೈನಲಿ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಕೂಡ ಎಲ್ಲದಕ್ಕೂ ಕೂಡ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಅನ್ನಿಸ್ತಾನೆ ಇರುತ್ತೆ, ಹೌದಲ್ವಾ ಅಂತ ಕೇಳ್ತಾ ಇದ್ದಾರೆ. ಅದು ಯಾವ ಲೆವೆಲ್ಗೆ ಹೋಗುತ್ತೆ ಇನ್ನೂ ಸ್ವಲ್ಪ ಅನ್ನೋದು ಅಂತ ಅಂದರೆ, ಫಾರ್ ಎಕ್ಸಾಂಪಲ್, ನಮ್ಮನ್ನೇನಾದರೂ ಇಡೀ ಭೂಮಂಡಲಕ್ಕೆ ನೀವು ರಾಜ ಆಗಿಬಿಡಿ ಅಥವಾ ರಾಣಿ ಆಗಿಬಿಡಿ ಅಂತ ನಮಗೆ ಹೇಳಿದ್ರೂ ಕೂಡ ನಮಗೆ ಅದು ಕೂಡ ಖುಷಿ ಕೊಡಲ್ಲ. ಯಾಕಂದರೆ ನಾವು ಚಂದ್ರಮಂಡಲಕ್ಕೆ ಹೋಗಬೇಕು, ಬೇರೆ ಗ್ರಹಕ್ಕೆ ಹೋಗಬೇಕು, ಇನ್ನೊಂದು ಸ್ವಲ್ಪ ಅಂತ ಅನ್ಸುತ್ತಂತೆ. ಫೈನಲಿ ನಮಗೆ ಇನ್ನೊಂದು ಸ್ವಲ್ಪ ಅಂತ ಅನ್ಸೋದಕ್ಕೆ ಲಿಮಿಟೇ ಇಲ್ಲ. ಆದರೆ ಇನ್ನೊಂದು ಸ್ವಲ್ಪ ಅಂತ ಅನ್ಸೋದು ಎಲ್ಲಿ ಅನಿಸ್ಬೇಕು ಅಂತ ಇವಾಗ ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಾವಿವಾಗ ಏನೆಲ್ಲ ಆಸೆ ಪಡ್ತಾ ಇದ್ದೀವಿ, ಹಣದಲ್ಲಾಗಿರ್ಬೋದು, ಆಸ್ತಿಯಲ್ಲಾಗಿರ್ಬೋದು, ಅಧಿಕಾರ ಆಗಿರ್ಬೋದು, ಎಲ್ಲನೂ ಕೂಡ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಕೇಳ್ಕೊಳ್ತಿದ್ದೀರಾ ಅಲ್ವಾ? ಹಾಗೇನೆ ನೀವು ಇನ್ನೂ ಒಂದು ಸ್ವಲ್ಪ ಅನ್ನೋದನ್ನು ನಿಮ್ಮ ಸಾಮರ್ಥ್ಯಕ್ಕೆ ಹಾಕ್ಕೊಳ್ಳಿ. ನನ್ನ ಸಾಮರ್ಥ್ಯ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು, ನನ್ನ ಕೆಲಸ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕು, ನನ್ನ ಶಕ್ತಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು, ನನ್ನ ಥಿಂಕಿಂಗ್ ಲೆವೆಲ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಈ ರೀತಿ ಅದ್ರ ಮೇಲೆ ನೀವು ಇನ್ನೊಂದು ಸ್ವಲ್ಪ ಅಂತ ಅನ್ಕೋಬೇಕು. ಆಸೆ ಪಡಿ ಅಂತ ಇವರೇ ಹೇಳಿದ್ದಾರೆ. ಆಸೆ ಪಡು ಆದರೆ ಸಾಧಿಸು ಅಂತ ಯಾಕೆ ಹೇಳ್ತಿರೋದು? ನೀವು ಆಸೆ ಪಟ್ಟಿರೋದನ್ನ ಸಾಧಿಸ್ಬೇಕು ಅಂದರೆ ಆಸೆಗಳು ಹೆಚ್ಚಾಗ್ತಾ ಹೋಗೋದು ಓಕೆ, ಆ ಆಸೆಗಳ ಜೊತೆ ನಿಮ್ಮ ಸಾಮರ್ಥ್ಯ, ಕೆಲಸ, ಶಕ್ತಿ ಎಲ್ಲವೂ ಹೆಚ್ಚಾಗಬೇಕು, ಎಲ್ಲವೂ ಇನ್ನೊಂದು ಸ್ವಲ್ಪ ಆಗಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನಾವು ಫಿಟ್ ಆಗಿರಬೇಕು ಅಂತ ಅಂದ್ಕೊಳ್ಳೋಣ. ನಾನು ಸಣ್ಣ ಆಗಬೇಕು ಅಂತ ಅಂದ್ಕೊಳ್ತೀನಿ. ಓಕೆ, ಸಣ್ಣ ಆಗ್ತೀನಿ, ನಾನೇನೋ ಒಂದು ಸ್ವಲ್ಪ ವರ್ಕೌಟ್ ಮಾಡ್ತೀನಿ, ಸಣ್ಣ ಆಗ್ತೀನಿ, ಮತ್ತು ಕನ್ನಡಿ ಮುಂದೆ ನಿಂತ್ಕೋತೀನಿ, ಅಯ್ಯೋ ಇನ್ನೊಂಚೂರು ಸಣ್ಣ ಇರಬೇಕಿತ್ತು ಅಂತ ಅನಿಸುತ್ತೆ. ಈ ಥರ ನಮ್ಮ ಆಸೆಗಳು ಫಿಟ್ ಆದಮೇಲೆ ಇನ್ನೊಂಚೂರು ಹಿಂಗಿರ್ಬೇಕಿತ್ತು, ಇನ್ನೊಂಚೂರು ಹಿಂಗಿರ್ಬೇಕಿತ್ತು ಅಂತ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಇನ್ನೊಂದು ಸ್ವಲ್ಪ ವರ್ಕೌಟ್ ಮಾಡಬೇಕು ಅಂತ ಯೋಚನೆ ಮಾಡ್ತೀವ ನಾವು? ಅದನ್ನು ಮಾಡೋದು ಕಡಿಮೆ. ನಾನಿನ್ನೂ ಫಿಟ್ಟಾಗಬೇಕು ಅಂತ ಯೋಚನೆ ಮಾಡ್ತೀನಿ ಹೊರ್ತು ನಾನು ಆ ಫಿಟ್ನೆಸ್ಗೆ ಇನ್ನೊಂದು ಸ್ವಲ್ಪ ವರ್ಕೌಟ್ ಜಾಸ್ತಿ ಮಾಡಬೇಕು ಅಂತ ಯೋಚನೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗೆ ಈಗ ನನ್ನ ಹತ್ರ ಯಾವುದೋ ಕಾರ್ ಇದೆ, ನನಗೆ ಈಗ ಲಕ್ಸುರಿ ಕಾರ್ ಯಾವುದೋ ಬೇಕು, ಆ ಕಾರ್ ಬೇಕು ಅಂತ ನಿಮ್ಮ ಆಸೆ ಜಾಸ್ತಿ ಆಗ್ತಾ ಇದೆ. ಆಸೆ ಜೊತೆಗೆ ನಿಮ್ಮ ದುಡಿಮೆಗೆ ಬೇಕಾಗಿರುವಂಥ ನಿಮ್ಮ ಕೆಲಸನ ಜಾಸ್ತಿ ಮಾಡ್ಕೋಬೇಕು. ನೀವು ಆಸೆ ಜಾಸ್ತಿ ಮಾಡ್ಕೊಳ್ಳೋದು ಇಲ್ಲಿ ತಪ್ಪಲ್ಲ, ಆದರೆ ಆ ಆಸೆನ ಸಾಧಿಸೋದಕ್ಕೆ ನಿಮ್ಮ ಕೆಲಸಗಳನ್ನು ಜಾಸ್ತಿ ಮಾಡಬೇಕು, ನಿಮ್ಮ ಸಾಮರ್ಥ್ಯವನ್ನು ಜಾಸ್ತಿ ಮಾಡಬೇಕು. ಈ ಒಂದು ಕೆಲಸ ಮತ್ತು ಸಾಮರ್ಥ್ಯಗಳಲ್ಲಿ ನಮ್ಮ ಇನ್ನೂ ಸ್ವಲ್ಪ ಅನ್ನೋದು ಯಾವಾಗಲೂ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಲ್ಲದರಲ್ಲೂ ಆಗಿರ್ಬೋದು, ನಾವು ಯಾವುದ್ರಲ್ಲಾದರೂ ನೋಡೋಣ. ಇವಾಗ ಡ್ಯಾನ್ಸ್ ಏನೋ ಮಾಡ್ತಿರ್ತೀವಿ, ಓ ನಾನು ಇನ್ನೊಂದು ಚೂರು ಚೆನ್ನಾಗಿ ಮಾಡಬೇಕು ಅಂತ ಅನ್ಕೋತೀವಿ. ಆ ಮಾಡೋದಕ್ಕೆ ಪ್ರಾಕ್ಟೀಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕು. ಓಕೆ, ಎಲ್ಲನೂ ಅಷ್ಟೇ, ನಾವು ಎಲ್ಲದಕ್ಕೂ ಆಸೆ ಪಡ್ತೀವಿ. ಆ ಆಸೆಯಲ್ಲಿ ಇರುವಂಥ ಇನ್ನೊಂದು ಸ್ವಲ್ಪ ಕೆಲಸ ಮತ್ತು ಸಾಮರ್ಥ್ಯದಲ್ಲೂ ಹಾಕ್ಕೋಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಸೊ ಈಗ ನಾವೆಲ್ಲರೂ ಯೋಚನೆ ಮಾಡಬೇಕು, ನಮಗೆ ಏನೇನೆಲ್ಲ ಕನಸುಗಳಿದೆ ಇದನ್ನು ಲಿಸ್ಟ್ ಮಾಡಿ, ಆ ಕನಸುಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ತಾ ಇರೋವಂಥ ಕೆಲಸಗಳಲ್ಲಿ ಇನ್ನು ಏನು ಹೆಚ್ಚು ಮಾಡಬೇಕು, ಇನ್ನೊಂದು ಸ್ವಲ್ಪ ಯಾವುದನ್ನು ಮಾಡಬೇಕು ಅದನ್ನು ಹೆಚ್ಚು ಮಾಡಿ, ಇನ್ನೊಂದು ಸ್ವಲ್ಪ ಎಲ್ಲಿ ನಾವು ಹೆಚ್ಚು ಟೈಮ್ ಕೊಡಬೇಕು ಅದನ್ನು ನೀವು ನೋಡಿಕೊಂಡು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇನ್ನೊಂದು ಸ್ವಲ್ಪ ಅಂದರೆ ನಮ್ಮ ಸಾಮರ್ಥ್ಯದಲ್ಲಿ, ನಮ್ಮ ಆಸೆಯಲ್ಲೂ ಇನ್ನೊಂದು ಸ್ವಲ್ಪ ಬಂದಂಗೆ ನಮ್ಮ ಸಾಮರ್ಥ್ಯದಲ್ಲೂ ಇನ್ನೊಂದು ಸ್ವಲ್ಪ ಆ್ಯಡ್ ಆಗಲಿ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಲಾಸ್ಟಲ್ಲಿ ಫೈನಲಿ ಅಂದರೆ, ನಮ್ಮ ಲೈಫಲ್ಲಿ ಕೆಲವು ವ್ಯಕ್ತಿಗಳು ಮಾತ್ರನೇ ಉನ್ನತ ರಹಸ್ಯಗಳು, ಸೀಕ್ರೆಟ್ಸ್. ಓಕೆ, ಸೀಕ್ರೆಟ್ಸ್ ಅನ್ನೋದು ಕೆಲವ್ರಿಗೆ ಮಾತ್ರ ಗೊತ್ತಿದೆಯಂತೆ. ಲೈಫಲ್ಲಿ ಸಕ್ಸಸ್ ಆಗೋದ್ರ ಬಗ್ಗೆ ಇರುವಂತಹ ರಹಸ್ಯಗಳು ಕೆಲವ್ರಿಗೆ ಮಾತ್ರ ಸುಲಭವಾಗಿ ಅರ್ಥ ಆಗುತ್ತೆ, ಇನ್ನು ಕೆಲವ್ರಿಗೆ ಅದು ಅರ್ಥನೇ ಆಗಲ್ಲ. ಅಂದರೆ ಈಗ ನಾವು ಯೋಚನೆ ಮಾಡಬೇಕು, ಇವತ್ತು ಯಾರೆಲ್ಲ ಸಕ್ಸಸ್ಫುಲ್ ಪರ್ಸನ್ ಅಂತ ಅಂದ್ಕೊಂಡಿದ್ದೀವಿ ಅವರೆಲ್ಲರ ಹಿಂದೆ ಅವ್ರು ಯಾವುದನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಅಂತ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡ್ರು. ಆ ಥರ ಗುಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಾವು ಏನು ಆಸೆ ಪಡ್ತೀವಿ ಅದಕ್ಕೆ ತಕ್ಕಂತೆ ಆ ಆಸೆ ಪಡೋದ್ರ ಜೊತೆಗೆ ಕೆಲಸಗಳು, ಸಾಮರ್ಥ್ಯಗಳನ್ನು ಜಾಸ್ತಿ ಮಾಡ್ತಾ ಹೋದರೆ ಖಂಡಿತ ಆ ಆಸೆ ನಮಗೂ ಕೂಡ ಫುಲ್ಫಿಲ್ ಆಗುತ್ತೆ. ಸೊ ನೀವಿವಾಗ ಯೋಚನೆ ಮಾಡಿ ಇನ್ನೊಂದು ಸ್ವಲ್ಪ ಯಾವುದನ್ನು ನಾವು ಹೆಚ್ಚು ಮಾಡ್ಕೋಬೇಕು ಅಂತ. Thank you.